ಮೇಷ್ಟ್ರೆ.
ಏನ?
ತಗೊಳ್ಳಿ.
ಎಷ್ಟೈತೆ?
ಮುನ್ನೂರು ರೂಪಾಯಿ ಐತೆ ಮೇಷ್ಟ್ರೆ.
<laughs> ಈ ಮುನ್ನೂರು ರೂಪಾಯಿ ನಿನ್ ಕರಿ ಮುಖಕ್ಕೆ ಬಣ್ಣ ಹಾಕಕ್ಕೆ ಸಾಲಕ್ಕಿಲ್ವಲ್ಲೋ?
ಹೆಂಗ ಅಡ್ಜಸ್ಟ್ ಮಾಡ್ಕೊಳ್ಳಿ ಮೇಷ್ಟ್ರೆ.
ಹ್ಞೂ ಕಣಪ್ಪ, ಹಿಂಗೆ ಎಲ್ರಿಗೂ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಸೆವೆಂಟಿ ಎಮ್ ಎಮ್ ಆಗ್ಬಿಟ್ಟೈತೆ. ಹ್ಮ್ ಹ್ಮ್ ಶಂಕರ, ಇನ್ ಎರಡು ಮೂರು ದಿನದಾಗೆ ನಾನು ಹಣ ತಂದು ಮಡಗ್ಬಿಡ್ಬೇಕು.
ಕೊಟ್ರಾಯ್ತು ಬಿಡಿ ಮೇಷ್ಟ್ರೆ.
ಹಿಂಗ ಅನ್ಕಂಡೆ ಅನ್ಕಂಡೆ ಈಗ ನಾಲ್ಕನೇ ನಾಟಕ ಆಡ್ತಾ ಇದ್ಯಾ.
ಈ ಸರಿ ಖಂಡಿತ ಕೊಟ್ಬಿಡ್ತೀನಿ ಮೇಷ್ಟ್ರೆ.
ಹ್ಞೂ ಕೊಡ್ತೀಯಾ ಕೊಡ್ತೀಯಾ. ಲೇ, ಆ ಮೇನಕೆ ಸೀರೆ ಉಟ್ಕೊಂಡ್ಲೇನ್ಲಾ?
ಇನ್ನೂ ಇಲ್ಲ ಮೇಷ್ಟ್ರೆ, ಚಿಪ್ ಹುಡುಕ್ತಾ ಇದ್ದೀನಿ.
ಸರಿ, ಬೇಗ ಬಾ ಬೇಗ ಬಾ.
ಆಯ್ತು ಮೇಷ್ಟ್ರೆ.
ಸೈಪೇನೆ ಪರಿತಾಪ ಸುಖ ತಳಪ. ಆ
ಅಗ್ನಿಪರ್ವತ ಸಿಡಿಯಲಿ, ಆಕಾಶವೇ ಕಳಚಿ ಮೇಲ್ಬೀಳಲಿ, ಬೆಂಕಿಯ ಮಳೆಯೇ ಸುರಿಯಲಿ, ಸಾಗರ ತಳದಿಂದ ಸುನಾಮಿಯೇ ಬಂದ.
ಲೇ, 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 ಲೇ. ಅದು ಸುನಾಮಿ ಅಲ್ಲ ಕಣೋ, ಚಂಡಮಾರುತ.
ಅದೇ ಮೇಷ್ಟ್ರೆ, ಬಾಯ್ ತಪ್ಪಿ ಸುನಾಮಿ ಅಂದ್ಬಿಟ್ಟೆ.